ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ ಎಂ ಜಿ ಈಶ್ವರಪ್ಪರವರು ಸಂಗ್ರಹಿಸಿರ್ತಕ್ಕಂಥ ಬಂಗಾರದ ಕೂದಲ ಜೈರಾಣಿ ಜನಪದ ಕಥೆಯ ಕುರಿತು ಚರ್ಚೆ ಮಾಡೋಣ. ಎಂ ಜಿ ಈಶ್ವರಪ್ಪರ ಪೂರ್ಣ ಹೆಸರು ಡಾಕ್ಟರ್ ಮಾಳಿಗೇಗೌಡರ ಈಶ್ವರಪ್ಪ ಅಂತೇಳಿ ಕರಿತೀವಿ. ಇವರ ಕಾಲ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸ್ಥಳ ಆಡೋನಹಳ್ಳಿ, ಶಿವಮೊಗ್ಗ ಜಿಲ್ಲೆಯವರು. ಇವರ ಪಿ ಎಚ್ ಡಿ ಸಂಶೋಧನಾ ವಿಷಯ ಚಿತ್ರದುರ್ಗ ಜಿಲ್ಲೆಯ ಜನಪದ ವ್ಯವಸಾಯ ಪದ್ಧತಿ. ವೃತ್ತಿಯಲ್ಲಿ ಕನ್ನಡ ಅಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಇವರ ಸಂಪಾದನಾ ಕೃತಿ ಬಂಗಾರದ ಕೂದಲ ಜೈರಾಣಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಶ್ರೀಯುತರು ಪಡೆದಿದ್ದಾರೆ. ಇತ್ತೀಚೆಗೆ ಒಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಇವರು ನಿಧನರಾದರು. ಡಾಕ್ಟರ್ ಎಂ ಜಿ ಈಶ್ವರಪ್ಪರವರ ಸಂಪಾದನೆಯ ಬಂಗಾರದ ಕೂದಲ ಜೈರಾಣಿ ಕೃತಿಯಿಂದ ಪ್ರಸ್ತುತ ಕಥೆಯನ್ನು ಆರಿಸಿಕೊಳ್ಳಲಾಗಿದೆ. ಜನಪದ ಸಾಹಿತ್ಯ ಅಂತಕ್ಕಂಥದ್ದು ಆಕಾಶದಷ್ಟು ವಿಶಾಲವಾಗಿರ್ತಕ್ಕಂಥದ್ದು, ಸಾಗರದಷ್ಟು ಆಳವಾಗಿರ್ತಕ್ಕಂಥದ್ದು. ಅದರಲ್ಲಿ ಹಲವಾರು ಪ್ರಕಾರಗಳು ಕಂಡುಬರ್ತಾವೆ. ಗಾದೆ, ಒಗಟು, ಒಡಪು, ಕತೆ, ಗೀತೆ, ಕಥನಗೀತೆ, ಹೀಗೆ ನಾವು ಪ್ರಮುಖವಾಗಿ ಗಮನಿಸಬಹುದು. ಇಡೀ ಜಗತ್ತಿನ ಸಾಹಿತ್ಯದ ಮೂಲವನ್ನೆಲ್ಲ ಜನಪದ ಸಾಹಿತ್ಯದಲ್ಲಿ ನಾವು ಕಾಣಬಹುದು. ಅದಕ್ಕೆ ಬಿ ಎಂ ಶ್ರೀ ಅವರು ಜನಪದ ಸಾಹಿತ್ಯವನ್ನು ಜನವಾಣಿ ಬೇರು, ಕವಿವಾಣಿ ಹೂವು ಅಂತೇಳಿ ಕರೆದಿದ್ದಾರೆ. ಇಂತಹ ಜನಪದ ಪ್ರಕಾರಗಳಲ್ಲಿ ಒಂದಾದ ಜನಪದ ಕತೆ ಪ್ರಸ್ತುತ ನಾವು ಗಮನಿಸ್ತಾ ಇರತಕ್ಕಂಥದ್ದು ಬಂಗಾರದ ಬಂಗಾರ ಕೂದಲ ಜೈರಾಣಿ ಕತೆ. ಬದುಕಿನ ಹಲವಾರು ಸವಾಲು ಸಮಸ್ಯೆಗಳ ನಡುವೆ ಬದುಕನ್ನು ಹೇಗೆ ಹದಗೊಳಿಸ್ಕೋಬಹುದು ಅಂತೇಳಿ ಒಬ್ಬ ದಿಟ್ಟ ಹೆಂಗಸು ಹೋರಾಡಿದ ಕತೆ ಬಂಗಾರ ಕೂದಲ ಜೈರಾಣಿ. ಕತೆ ಹೀಗೆ ಆರಂಭ ಆಗುತ್ತೆ. ದಾವಣಗೆರೆ ಎಂಬ ಪಟ್ಟಣದಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಏಳು ಜನ ಗಂಡು ಮಕ್ಕಳಿದ್ರು. ಆರು ಜನ ಗಂಡು ಮಕ್ಕಳಿಗೆ ಮದುವೆಯಾಗಿತ್ತು. ಕೊನೆಯ ಏಳನೇ ಮಗನಿಗೆ ಒಪ್ಪುವಂಥ ಹೆಣ್ಣು ಸಿಕ್ಕಿರಲಿಲ್ಲ. ಹಾಗಾಗಿ ಅವನು ಮದುವೆ ಆಗಿರಲಿಲ್ಲ. ಹಾಗಾಗಿ ಅವನು ಆ ಊರಿನ ಒಬ್ಬ ವೇಶ್ಯೆಯ ಸಹವಾಸವನ್ನು ಮಾಡಿದ್ದ.
ಹಾಗಾಗಿ ಎಲ್ಲ ಆರು ಜನ ಗಂಡು ಮಕ್ಕಳು ಹೆಂಡತಿಯರ ಜೊತೆಗೆ ಮಲಗ್ತಾ ಇದ್ದಾರೆ. ಹಾಗಾಗಿ ನನ್ನ ಕೊನೆಯ ಮಗ ಒಬ್ಬನೇ ಮಲಗ್ತಾನೆ ಅಂತೇಳಿ ಹುಡುಗನ ತಾಯಿಯು ಕೂಡ ಹಣವನ್ನು ಕೊಟ್ಟು ಪದ್ಮಾವತಿಯ ಹತ್ರ ಕಳಿಸ್ತಾ ಇದ್ರು. ಬರ್ತಾ ಬರ್ತಾ ಇದನ್ನು ಗಮನಿಸಿರ್ತಕ್ಕಂತಹ ಮನೆಯವರು ತಾಯಿಯ ಮೂಲಕ ಹಣವನ್ನು ಕೊನೆಯ ಮಗನಿಗೆ ಕಳಿಸ್ತಾರೆ. ಹೋಗಿ ಒಬ್ಬ ಒಳ್ಳೆಯ ಹೆಣ್ಣನ್ನು ನೋಡಿಕೊಂಡು ಮದುವೆ ಮಾಡಿಕೊಂಡು ಬಾ ಅಂತೇಳಿ ಹೇಳಿ ಕಳಿಸ್ತಾರೆ. ಆಗ ಆ ರಾಜನ ಕೊನೆಯ ಮಗ, ಮದುವೆ ಆಗದೇ ಇರತಕ್ಕಂತಹ ಏಳನೆಯ ಮಗ ದೂರದ ಸೀಮೆಗೆ ಪ್ರಯಾಣವನ್ನು ಬೆಳೆಸ್ತಾನೆ. ಹಾಗೆ ಪ್ರಯಾಣವನ್ನು ಬೆಳೆಸಿ ಒಂದೂರಿಂದ ಒಂದೂರಿಗೆ ಹೋಗ್ತಾ ಹೋಗ್ತಾ ಕೊನೆಗೆ ಒಂದು ಊರಲ್ಲಿ ಉಳ್ಕೊಳ್ಳೋದಕ್ಕೆ ಸಿದ್ಧನಾಗ್ತಾನೆ. ಆ ಊರಲ್ಲಿ ಒಂದು ಮನೆಯ ಹತ್ತಿರ ಹೋಗಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಕೇಳಿದಾಗ ಆಗ ಆ ಮನೆಯ ಮುದುಕಿ, ಅಡುಗಲಜ್ಜಿ ನಾನೇ ಕಣಪ್ಪ, ನಾನೇ ಹೊರಗಿನಿಂದ ಬಂದಿರತಕ್ಕಂಥವ್ರಿಗೆ ಉಳ್ಕೊಳ್ತಕ್ಕಂಥ ಆಶ್ರಯವನ್ನು ಕೊಡ್ತೇನೆ, ಆದರೆ ದಿನಕ್ಕೆ ಕುದುರೆಗೆ ನಾಲ್ಕು ರೂಪಾಯಿ ತಗೊಳ್ತೇನೆ, ಮನುಷ್ಯನಿಗಾದರೆ ನಾಲ್ಕು ರೂಪಾಯಿ ತಗೊಳ್ತೇನೆ, ಹಾಗಾಗಿ ಇಬ್ಬರಿಗೂ ಎಂಟು ರೂಪಾಯಿ ತಗೊಳ್ತೇನೆ ಪ್ರತಿದಿನ ಅಂತ ಹೇಳ್ತಾಳೆ. ಹಾಗಾಗಿ ಯುವರಾಜ ಆ ಹಣವನ್ನು ಕೊಟ್ಟು ಆ ಮುದುಕಿಯ ಮನೆಯಲ್ಲಿಯೇ ಉಳ್ಕೊಳ್ತಾನೆ. ಹೀಗೆ ಎಂಟು ಹತ್ತು ದಿವಸಗಳು ಕಾಲ ಕಳೀತವೆ. ಆಗ ಒಂದು ದಿನ ಅಜ್ಜಿಗೆ ಆ ಊರಿನ ಸಮಾಚಾರವನ್ನು ಕೇಳ್ತಾನೆ. ಆಗ ಮುದುಕಿ ಹೇಳ್ತಾಳೆ, ಅಪ್ಪ, ಈ ಊರಿನ ರಾಜರಿಗೆ ಒಬ್ಬ ಮಗಳಿದ್ದಾಳೆ, ಆಕೆ ತಲೆಯಲ್ಲಿ ಬಂಗಾರದ ಕೂದಲು ಬಿಡುತ್ತೆ. ಈ ಊರಲ್ಲಿ ಏಳು ಬಾಗಿಲಿರುವ ಕೋಟೆಯನ್ನು ಕಟ್ಟಿ ರಾಜ ಟೇಬಲಿನ ಮೇಲೆ ಒಂದು ಕೂದಲನ್ನು ಇಟ್ಟಿದ್ದಾನೆ. ಆ ಕೂದಲನ್ನು ಒಂದೇ ಏಟಿಗೆ ಮೂರು ತುಂಡು ಆಗೋ ಹಾಗೆ ಯಾರು ಕಡಿತಾರೋ ಅವರಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತೇಳಿ ಡಂಗೂರ ಹೊಡೆಸಿದ್ದಾನೆ ಅಂತೇಳಿ ಮುದುಕಿ ಹೇಳಿದಾಗ, ಆಗ ಆ ವಿಚಾರವನ್ನು ತಿಳಿದುಕೊಂಡಂತಹ ಈ ಯುವರಾಜ ಒಂದು ದಿನ ಪ್ರತಿದಿನವೂ ಅಜ್ಜಿ ಹೂವಿನ ಮಾಲೆಯನ್ನು ಮಾಡಿ ಬಂಗಾರ ಕೂದಲ ಜೈರಾಣಿಗೆ ಕಳಿಸ್ಕೊಡ್ತಾ ಇರ್ತಾಳೆ. ಆ ದಿನ ಅಜ್ಜಿ, ನೀನು ನನಗೆ ತುಂಬ ಹಸಿವಾಗ್ತಾ ಇದೆ, ನೀನು ಅಡುಗೆ ಮಾಡೋಕ್ಕೋಗು, ಇವತ್ತಿನ ದಿನ ನಾನೇ ನಿನಗೆ ಹೂವಿನ ಮಾಲೆ ಮಾಡಿಕೊಡ್ತೀನಿ, ತೆಗೆದುಕೊಂಡು ಹೋಗಂತೆ ಅಂತ ಹೇಳ್ತಾನೆ. ಇಲ್ಲಪ್ಪ, ಪ್ರತಿದಿನ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಈಗ ನೀನು ಮಾಡಿದರೆ ವ್ಯತ್ಯಾಸ ಆಗುತ್ತೆ ಅಂತಂದಾಗ, ಇಲ್ಲ, ಈ ಸಾರಿ ನಾನು ನೋಡ್ಕೊಂಡಿದ್ದೇನೆ, ನಾನು ಮಾಡಿಕೊಡ್ತೇನೆ, ತಗೊಂಡೋಗು ಅಂತ ಹೇಳ್ತಾನೆ. ಹೂವಿನ ಮಾಲೆಯನ್ನು ಮಾಡಿ ಆ ಮುದುಕಿಯ ಕೈಯಲ್ಲಿ ಕಳಿಸ್ತಾನೆ. ಆಗ ಬಂಗಾರ ಕೂದಲ ಜೈರಾಣಿಗೆ ಆ ಹೂವಿನ ಮಾಲೆ ಬಹಳ ಇಷ್ಟ ಆಗುತ್ತೆ. ಇವತ್ತು ಬಹಳ ಸುಂದರವಾಗಿ ಈ ಮಾಲೆಯನ್ನು ಮಾಡಿ ಕಳಿಸಿರೋದು ಯಾರು, ನಿಂದಲ್ಲ ಅಂತ ಕೇಳಿದಾಗ, ಆಗ ಮುದುಕಿ ಹೇಳ್ತಾಳೆ, ಹೌದಮ್ಮ, ಊರಿಂದ ನನ್ನ ತಂಗಿ ಮಗ ಬಂದಿದ್ದ, ಅವನು ಈ ಹೂವಿನ ಮಾಲೆಯನ್ನು ಮಾಡಿಕೊಟ್ಟಿದ್ದಾನೆ ಅಂತಂದಾಗ, ಆಗ ಅವಳು ಓಹೋ, ತನ್ನ ಸಂಗಡಿಗರನ್ನು ಕರೆದು ಒಂದಿಷ್ಟು ಅಕ್ಕಿ, ಬ್ಯಾಳಿ, ಸಕ್ಕರೆ, ತುಪ್ಪ ಕೊಡ್ರೆ, ತಂಗಿ ಮಗ ಬಂದನಂತೆ ಅಂತೇಳಿ ಮರು ಉತ್ತರವನ್ನು ಕಳಿಸ್ತಾಳೆ. ಆಗ ಮನೆಗೆ ಬಂದು ಮುದುಕಿ, ಹೀಗೆ ನಿನ್ನ ಹೂವಿನ ಮಾಲೆಯನ್ನು ನೋಡಿ ಬಂಗಾರ ಕೂದಲ ಜೈರಾಣಿ ಹೀಗೆ ಹೊಗಳಿ ಹೀಗೊಂದಿಷ್ಟು ಧಾನ್ಯಗಳನ್ನು ದವಸಗಳನ್ನು ಕಟ್ಟಿ ಕಳಿಸಿದಳೆ ಅನ್ನೋ ವಿಚಾರ ತಿಳಿದ ಮೇಲೆ ಆ ನಂತರದಲ್ಲಿ ಪ್ರತಿದಿನವೂ ಕೂಡ ಇವನೇ ಹೂವಿನ ಮಾಲೆಯನ್ನು ಕಟ್ಟಿ ಕಳಿಸೋದಕ್ಕೆ ಸಿದ್ಧನಾದ. ಆಗ ಒಂದು ಪತ್ರವನ್ನು ಹೂವಿನ ಮಾಲೆಯ ಜೊತೆಯಲ್ಲೇ ಇಟ್ಟು ಕಳಿಸ್ತಾನೆ ಆ ಕೊನೆಯ ರಾಜನ ಏಳನೆಯ ಮಗ. ನಾ ಇಂಥ ಊರಿಂದ ಬಂದಿದ್ದೀನಿ, ನಾನೊಬ್ಬ ರಾಜನ ಮಗ, ನಿನ್ನ ಮನಸ್ಸು ಇಷ್ಟ ಇದ್ದರೆ ನನ್ನ ಮದುವೆ ಮಾಡ್ಕೋ ಅಂತ ಬರೆದು ಕಳಿಸಿದ್ದ. ಆಗ ಆ ರಾಜಕುಮಾರಿ, ನಾನು ನಿನ್ನ ಮುಖವನ್ನೇ ನೋಡಿಲ್ಲ, ಒಂದು ಚಿತ್ರಪಟವನ್ನು ಕಳಿಸು, ನನಗಿಷ್ಟ ಆದರೆ ನಾನು ನಿನ್ನ ಮದುವೆ ಆಗ್ತೀನಿ ಅಂಥೇಳಿ ಹೇಳಿ ಕಳಿಸಿದ್ಲು. ಆಗ ಒಂದು ದೊಡ್ಡದಾಗಿರ್ತಕ್ಕಂಥ ನಿಲುವಿನ ಗನ್ನಡಿಯನ್ನು ತರಿಸಿ ಈ ರಾಜಕುಮಾರ ತನ್ನ ಭಾವಚಿತ್ರವನ್ನು ಬರೆದು, ಚಿತ್ರಪಟವನ್ನು ಬರೆದು ಆ ಬಂಗಾರದ ಕೂದಲ ಜೈರಾಣಿಗೆ ಕಳಿಸ್ಕೊಡ್ತಾನೆ. ಅವಳು ಆ ಚಿತ್ರಪಟವನ್ನು ನೋಡಿ ಇಷ್ಟಪಡ್ತಾಳೆ. ಆದರೆ ತನ್ನ ತಂದೆ ಒಡ್ಡಿರುವ ಸವಾಲನ್ನು ಅವಳಿಗೆ ಅವನಿಗೆ ತಿಳಿಸ್ತಾಳೆ. ಆಗ ಒಂದು ದಿನ ಪ್ರತಿದಿನವೂ ಮನೆಯಲ್ಲಿಯೇ ಮಲಗ್ತಕ್ಕಂತಹ ಈ ಯುವರಾಜ ಅಜ್ಜಿಯ ಮನೆಯಲ್ಲಿ ನಾನು ಹೊರಗಡೆ ಮಲಗ್ತೇನೆ, ತುಂಬ ಸೆಕೆಯಾಗ್ತಿದೆ ಅಂತೇಳಿ ಅವನು ಆ ದಿನ ಅಜ್ಜಿಯ ಮನೆಯ ಹೊರಗಡೆ ಮಲಗಿ ರಾತ್ರಿ ಹನ್ನೆರಡು ಗಂಟೆಗೆ ನೇರವಾಗಿ ಏಳು ಕೋಟೆಯ ಬಾಗಿಲಿಗೆ ಬರ್ತಾನೆ. ಬಾಗಿಲಿಗೆ ಬಂದು ಅಲ್ಲಿರುವ ಸೇವಕರನ್ನು ಎದ್ದೇಳಿಸಿ ನೇರವಾಗಿ ಟೇಬಲ್ನ ಮೇಲಿರ್ತಕ್ಕಂತಹ ಬಂಗಾರದ ಕೂದಲನ್ನು ಕೊಡ್ಲಿ ತಗೊಂಡು ಒಂದೇ ಏಟಿಗೆ ಮೂರು ತುಂಡಾಗಿ ಮಾಡ್ತಾನೆ. ಆಗ ರಾಜರತ್ರ ಬರ್ರಿ ಅಂತೇಳಿ ಆ ಸೇವಕರು ಕರೆದಾಗ ರಾಜನನ್ನೇ ಬರಹೇಳು ಅಂತೇಳಿ ಹೇಳ್ತಾನೆ. ಆಗ ರಾಜ ಬಂದು, ನೋಡಪ್ಪ, ಯಾರು ಈ ಕೂದಲನ್ನು ಮೂರು ತುಂಡು ಮಾಡ್ತಾರೋ ನಾನು ನನ್ನ ಮಗಳನ್ನು ಕೊಡ್ತೀನಿ ಅಂತ ಹೇಳಿದ್ದೀನಿ, ಬಾ, ಒಂದು ಏಳೆಂಟು ದಿನದಲ್ಲಿ ನಾನು ನಿನಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಡ್ತೀನಿ ಅಂತೇಳಿ ಹೇಳಿದಾಗ ಆಗ ಅವನು ಹೇಳ್ತಾನೆ, ನಮಗೆ ದೇವರು ದಿಂಡ್ರು ಅಂತಕ್ಕಂಥವ್ರು ಇದ್ದಾರೆ, ನನಗೆ ಆರು ಮಂದಿ ಅಣ್ಣಂದ್ರಿದ್ದಾರೆ, ಹಾಗಾಗಿ ಊರೂರು ತಿರುಗ್ಕೊಳ್ತಾ ಇಲ್ಲಿಗೆ ಬಂದಿದ್ದೀನಿ, ಹಾಗಾಗಿ ನಿಮ್ಮ ಮಗಳ ಚಿತ್ರಪಟವನ್ನು ಕೊಡ್ರಿ, ಇವತ್ತಿಗೆ ಒಂದು ತಿಂಗಳು ಬಿಟ್ಟು ನೀವು ನಮ್ಮ ಊರಿಗೆ ಬರ್ರಿ, ಅಲ್ಲಿ ನಾನು ನಿಮ್ಮ ಮಗಳನ್ನು ಮದುವೆ ಆಗ್ತೇನೆ ಅಂತೇಳಿ ರಾಜರಿಂದ ರಾಜನಿಂದ ಚಿತ್ರಪಟವನ್ನು ತೆಗೆದುಕೊಂಡು ನೇರವಾಗಿ ಅವನು ತನ್ನ ಊರಿಗೆ ಹೊರಟು ಹೋಗ್ತಾನೆ.
ಹೀಗೆ ಅವನು ಹೋದ ನಂತರದಲ್ಲಿ ಮನೆಗೆ ಹೋಗಿ ತನ್ನ ತಾಯಿ ಹತ್ರ ಹೆಣ್ಣನ್ನು ಮಾಡಿಕೊಂಡು ಬಂದೆ ಅಂತ ಹೇಳಿಬಿಟ್ಟು ಹೇಳಿ ನೇರವಾಗಿ ಅವನೇನು ಮಾಡ್ತಾನೆ, ಯಥಾ ಪ್ರಕಾರ ಆ ಊರಿನ ವೇಶ್ಯೆಯಾಗಿರುವ ಪದ್ಮಾವತಿಯ ಮನೆಗೆ ಅದೇ ಹೊರಟೋಗ್ತಾನೆ. ಆಗ ಇಷ್ಟು ದಿನ ಯಾಕೆ ಬರಲಿಲ್ಲ ಅಂತ ಕೇಳಿದಾಗ, ತಿಂಗಳಿನಿಂದ ಇವನು ಹೋಗಿರಲಿಲ್ಲ ಅವಳ ಮನೆಗೆ. ಹಾಗಾಗಿ ಇಲ್ಲ, ನನ್ನ ತಾಯಿ ಒಂದು ಹುಡುಗಿಯನ್ನು ನೋಡ್ಕೊಂಡು ಬಾ, ಮದುವೆ ಮಾಡಬೇಕು ಅಂತ ಹೇಳಿದರು, ಹಾಗಾಗಿ ನಾನು ಹೋಗಿದ್ದೆ, ಒಂದು ಹುಡುಗಿಯನ್ನು ನೋಡ್ಕೊಂಡು ಬಂದಿದ್ದೀನಿ, ಇನ್ನೊಂದು ತಿಂಗಳಲ್ಲಿ ಮದುವೆ ಅಂತ ಹೇಳ್ತಾನೆ. ಆಗ ಆ ಬಂಗಾರದ ಕೂದಲ ಜೈರಾಣಿಯ ಚಿತ್ರಪಟವನ್ನು ನೋಡಿ, ಈ ಹುಡುಗಿಯನ್ನು ಮದುವೆ ಆದರೆ ಇನ್ನು ಯಾವತ್ತೂ ಕೂಡ ನನ್ನ ಹತ್ರ ಬರಲ್ಲ ಅಂತಕ್ಕಂಥ ವಿಚಾರವನ್ನು ಪದ್ಮಾವತಿ ಮತ್ತು ಅವಳ ತಾಯಿ ನಿಶ್ಚಯ ಮಾಡಿ ಆ ಚಿತ್ರಪಟದ ಕಣ್ಣಿಗೆ ಸೂಜಿಯನ್ನು ಚುಚ್ಚಿ, ಅವಳು ಕುರುಡಿ, ನೀನು ನೋಡದಲೇ ಅವಳನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡು ಬಂದಿದೀಯಾ ಅಂತೇಳಿ ಅವನ ಹತ್ರ ಇಲ್ಲ ಸಲ್ಲದ ವಿಚಾರವನ್ನು ಹೇಳ್ತಾರೆ. ಆಗ ಅದನ್ನು ನಂಬಿದಂತಹ ವ್ಯಕ್ತಿ ಏನು ಮಾಡ್ತಾನೆ, ಅವನು ಅವಳ ಮನೆಯಲ್ಲಿಯೇ ಉಳ್ಕೊಳ್ತಾನೆ. ಹಾಗಿದ್ದಾಗ ತಿಂಗಳು ಕಾಲ ಕಳೆಯುತ್ತೆ. ತಿಂಗಳಾದ ಕೂಡಲೇ ರಾಜ ತನ್ನ ಮಗಳನ್ನು ಕರ್ಕೊಂಡು ಇವನಿಗೆ ಮದುವೆ ಮಾಡೋದಕ್ಕೋಸ್ಕರ ಇವನ ಊರಿಗೆ ಬರ್ತಾನೆ. ಈ ವಿಚಾರ ಇಲ್ಲಿರುವ ರಾಜನಿಗೆ ಗೊತ್ತಾದಾಗ ಅವನು ಇಡೀ ರಾಜರ ಪರಿವಾರಕ್ಕೆ ಬೇಕಾಗುವ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ತನ್ನ ಮಗ ಪದ್ಮಾವತಿಯ ಮನೆಯಲ್ಲಿರುವ ವಿಚಾರವನ್ನು ತಿಳಿದು ತನ್ನ ಮಗನನ್ನು ಕರ್ಕೊಂಡೋಗಿ ಆ ರಾಜನ ಮಗಳಿಗೆ ಮದುವೆ ಮಾಡಬೇಕಂತೇಳಿ ನಿಶ್ಚಯವನ್ನು ಮಾಡಿಕೊಂಡು ನೇರವಾಗಿ ಪದ್ಮಾವತಿಯ ಮನೆಗೆ ಬಂದು ತನ್ನ ಮಗನನ್ನು ಕಳಿಸು ಅಂತ ಹೇಳ್ತಾಳೆ. ಆಗ ಕಳಿಸ್ತೀನಿ ಅಂಥೇಳಿ ಹೇಳಿದಂತಹ ಆ ಪದ್ಮಾವತಿ ಅವನ ಕಣ್ಣಲ್ಲಿ ಕಳ್ಳಿ ಹಾಲನ್ನು ಹಾಕಿ ಕಳ್ಳಿ ಹಾಲಾಕ್ಬಿಡ್ತಾಳೆ. ಆಗ ರಾಜನಿಗೆ ಬಂದು ನಿಮ್ಮ ಮಗನ ಕಣ್ಣಲ್ಲಿ ಕಣ್ಣುಗಳು ಊದ್ಕೊಂಡಿದ್ದಾವೆ, ಕಣ್ಣು ಬಂದಿದೆ ಅಂತ ಹೇಳಿದಾಗ ತನ್ನ ಊದಿರುವ ಕಣ್ಣುಗಳನ್ನು, ಮಗನ ಕಣ್ಣುಗಳನ್ನು ನೋಡಿ ರಾಜ ಅದೇ ವ್ಯವಸ್ಥೆಯಲ್ಲಿಯೇ ಅವನನ್ನು ಕರ್ಕೊಂಡು ಅದೇ ಹೋಗ್ತಾನೆ ತನ್ನ ಮನೆಗೆ. ಹಾಗೆ ಮನೆಗೆ ಹೋಗ್ತಾನೆ, ಕಣ್ಣುಗಳೆಲ್ಲ ಬಾತ್ಕೊಂಡಿದ್ದಾವೆ. ಆ ಬಾತ್ಕೊಂಡಿರುವ ಕಣ್ಣುಗಳಲ್ಲಿ ಅವನಿಗೆ ಕಾಣಿಸ್ತಾ ಇಲ್ಲ ಎದುರಿಗಿರ್ತಕ್ಕಂಥ ವ್ಯಕ್ತಿಗಳು. ಹಾಗಾಗಿ ಕುರುಡುತನದಲ್ಲೇ ಆ ರಾಜಕುಮಾರಿಯನ್ನು ಮದುವೆ ಆಗ್ತಾನೆ. ಮದುವೆ ಆದ ನಂತರದಲ್ಲಿ ಕೆಲವು ದಿನಗಳಲ್ಲಿಯೇ ಕಣ್ಣು ವಾಸಿಯಾಗುತ್ತೆ ಅಂತೇಳಿ ಆ ಯುವ ಆ ರಾಜ ತನ್ನ ಮಗಳನ್ನು ಬಿಟ್ಟು ತನ್ನ ರಾಜ ತನ್ನ ದೇಶಕ್ಕೆ ಹೊರಟು ಹೋಗ್ತಾನೆ. ಆದರೆ ಇವನು ಯಥಾ ಪ್ರಕಾರ ಪದ್ಮಾವತಿಯ ಮನೆಯಲ್ಲಿಯೇ ಇರೋದಕ್ಕೆ ನಿಂತು ಬಿಡ್ತಾನೆ. ಆಗ ಕಣ್ಣು ಕಾಣದೇ ಇರತಕ್ಕಂತಹ ಈ ಯುವರಾಜ ನೇರವಾಗಿ ಪದ್ಮಾವತಿಯ ಮನೆಗೆ ಹೋಗಿ ನನ್ನ ಕಣ್ಣು ಸರಿ ಮಾಡಿಕೊಡು ಅಂತ ಕೇಳಿದಾಗ, ನೀನು ನನಗೊಂದು ಭಾಷೆ ಕೊಟ್ಟರೆ ನಾನು ನಿನ್ನ ಕಣ್ಣು ಸರಿ ಮಾಡ್ತೇನೆ ಅಂತ ಹೇಳ್ತಾನೆ. ಆಯ್ತಮ್ಮ, ನಿನಗೆ ಭಾಷೆ ಕೊಡ್ತೀನಿ, ನನ್ನ ಕಣ್ಣು ಮೊದಲು ಸರಿ ಮಾಡು ಅಂತ ಹೇಳ್ತಾನೆ. ಆಗ ನೀನು ನಿನ್ನ ಹೆಂಡತಿಯ ಹೆಂಡತಿಯ ಜೊತೆಗೆ ಮಾತನಾಡಬಾರದು ಅಂತೇಳಿ ಭಾಷೆ ಕೊಡು, ನಾನು ನಿನ್ನ ಕಣ್ಣು ಸರಿ ಮಾಡ್ತೀನಿ ಅಂತೇಳಿ ಅವನು ಭಾಷೆ ಕೊಡ್ತಾನೆ. ಇವಳು ಅವನ ಕಣ್ಣನ್ನು ಸರಿ ಮಾಡ್ತಾಳೆ.
ಹಾಗೆ ಕೆಲವು ದಿನಗಳ ನಂತರ ತನ್ನ ಮನೆಗೆ ಬಂದಾಗ ಈ ಯುವರಾಣಿಯನ್ನು ನೋಡಿ ಈ ಹೆಣ್ಣು ಯಾರು ಅಂತ ಕೇಳ್ತಾನೆ. ಆಗ ಅವನ ತಂದೆ ತಾಯಿಗಳು ಇವಳನ್ನೇ ನೀನು ಮದುವೆಯಾಗಿರೋದು ಎಂಬ ವಿಚಾರವನ್ನು ಹೇಳ್ತಾಳೆ. ಆದರೆ ಮಾತಾಡಿಸ್ಬಾರ್ದಂತಕ್ಕಂತಹ ಭಾಷೆಯನ್ನು ತೆಗೆದುಕೊಂಡಿರುವ ಕಾರಣಕ್ಕಾಗಿ ಯುವರಾಜ ಮಾತನಾಡದೆ ಮತ್ತೆ ಅವನು ವೇಶ್ಯೆಯ ಮನೆಗೆ ಹೋಗ್ತಾನೆ. ಈ ವಿಚಾರ ತಿಳಿದಂತಹ ಬಂಗಾರ ಕೂದಲ ಜೈರಾಣಿ ಹೇಗಾದರೂ ಮಾಡಿ ತನ್ನ ಗಂಡನನ್ನು ಒಲಿಸ್ಕೋಬೇಕು, ಆ ಹೆಣ್ಣಿನ ಸೆರೆಯಿಂದ ಬಿಡಿಸಬೇಕು ಅಂಥೇಳಿ ನಿಶ್ಚಯವನ್ನು ಮಾಡ್ತಾಳೆ. ಆಗ ನೇರವಾಗಿ ತನ್ನ ಮಾವನ ಹತ್ರ ಹೋಗಿ ಒಂದು ಕೆರೆಯೋ ಕರಿತಕ್ಕಂತಹ ಒಂದು ಎಮ್ಮೆಯನ್ನು ನನಗೆ ಕೊಡಿಸ್ರಿ, ಒಂದು ದುಡ್ಡಿನ ಚೀಲವನ್ನು ಕೊಡ್ರಿ, ನನಗೊಂದು ಕೈಯಿನ ಕಡಗವನ್ನು ತಗೊಂಬರ್ರಿ, ಬೆಳ್ಳಿದು ವಂಕಿಯನ್ನು ತಗೊಂಬರ್ರಿ ಅಂತೇಳಿ ಆ ಒಂದು ಮೊಸರಿನ ಪುಟ್ಟಿಯನ್ನು ತರಿಸಿ ಕರಿಯೋ ಎಮ್ಮೆಯ ಜೊತೆಗೆ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹಾಲನ್ನು ಕರೆದು ಅವಳು ಅಂದಿನ ದಿನ ಏನು ಮಾಡ್ತಾಳೆ, ನನ್ನ ಪತಿವ್ರತ ಧರ್ಮ ಅಂತಕ್ಕಂಥದ್ದು ನಿಜವಾದದ್ದೇ ಆದರೆ ಚಾಕುವಿನಿಂದ ಕೊಯ್ದರೆ ತುಂಡು ತುಂಡು ಪೀಸ್ ಪೀಸಾಗಿ ಬರ್ತಕ್ಕಂತಹ ಗಟ್ಟಿ ಮೊಸರಾಗಬೇಕು ಅಂತೇಳಿ ಅವಳೇನು ಮಾಡ್ತಾಳೆ, ಬೇಡ್ಕೊತಾಳೆ. ಅವಳು ಬೇಡ್ಕೊಂಡ ಹಾಗೆ ಗಟ್ಟಿಯಾದ ಮೊಸರಾಗುತ್ತೆ, ತುಂಬ ರುಚಿಯಾಗಿರ್ತಕ್ಕಂಥ ಮೊಸರಾಗುತ್ತೆ. ಆಗ ಆ ಮೊಸರನ್ನು ತಗೊಂಡು ಎಮ್ಮೆಯನ್ನು ಒಡ್ಕೊಂಡು ಅವಳು ಪದ್ಮಾವತಿ ಇರ್ತಕ್ಕಂತಹ ಊರಿನ ಕಡೆಗೆ ಬರ್ತಾಳೆ. ಆಗ ಅವಳ ಎದುರು ಮನೆಯ ಹೆಣ್ಣುಮಗಳು ಈ ಮೊಸರಿಗೆ ನಾಲ್ಕು ರೂಪಾಯಿ ಆಗತ್ತೆ ಸೇರಿಗೆ ಅಂತಂದಾಗ ಮೊದಲಿಗೆ ಒಮ್ಮೆ ಅದನ್ನು ತಗೊಂಡು ತಿಂದು ನೋಡ್ತಾಳೆ. ಆದರೆ ಪ್ರತಿದಿನವೂ ಇಂತಹ ಮೊಸರನ್ನು ದುಡ್ಡು ಕೊಟ್ಟು ತಗೊಳ್ಳೋದಕ್ಕಾಗಲ್ಲ, ನಮ್ಮ ಮನೆಯ ಎದುರೇ ಇರ್ತಕ್ಕಂಥ ಇನ್ನೊಬ್ಬ ಶ್ರೀಮಂತ ಹೆಣ್ಣುಮಗಳಿದ್ದಾಳೆ, ಅವಳಿಗೆ ಹೇಳ್ತೀನಿ ಅಂತೇಳಿ ಪದ್ಮಾವತಿಗೆ ಹೋಗಿ ಈ ರೀತಿ ಒಬ್ಬ ಹೆಣ್ಣುಮಗಳು ಬಂದಿದ್ದಾಳೆ, ಅವಳ ಹತ್ರ ಸಿಗೋ ಮೊಸರು ಎಲ್ಲೂ ಸಿಗಲ್ಲ ಅಂತ ಹೇಳ್ತಾಳೆ. ಆಗ ಹಾಗಾದರೆ ಅವಳನ್ನು ಕರ್ಕೊಂಡು ಬರ, ನಾನು ಆ ಮೊಸರನ್ನು ತೆಗೆದುಕೊಳ್ತೇನೆ ಅಂತೇಳಿ ಪದ್ಮಾವತಿ ಹೇಳ್ತಾಳೆ. ಹಾಗೆ ಈ ಯುವರಾಜನ ಹೆಂಡತಿ ಪದ್ಮಾವ ಯಾರು ಬಂಗಾರದ ಕೂದಲ ಜೈರಾಣಿ ಎಮ್ಮೆಯನ್ನು ತೆಗೆದುಕೊಂಡು ವೇಷವನ್ನು ಬದಲಾಯಿಸಿಕೊಂಡು ಮೊಸರನ್ನು ತೆಗೆದುಕೊಂಡು ಪದ್ಮಾವತಿಯ ಮನೆಗೆ ಸೇರಿಗೆ ಎಂಟು ರೂಪಾಯಿ ಹಾಗೆ ಮಾರೋದಕ್ಕೆ ಆರಂಭ ಮಾಡ್ತಾಳೆ. ಮನೆಯಲ್ಲಿರ್ತಕ್ಕಂತಹ ಪದ್ಮಾವತಿ, ಅವಳ ತಾಯಿ ಹಾಗೂ ಬಂಗಾರದ ಕೂದಲ ಜೈರಾಣಿಯ ಗಂಡ ಈ ಮೊಸರನ್ನು ತಿಂದು ಇಷ್ಟಪಡ್ತಾರೆ. ಹೀಗೆ ಮೊಸರನ್ನು ಕೊಟ್ಟು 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 ಅವಳಿಂದ ಇಡೀ ಇದುವರೆಗೂ ರಾಜನಿಂದ ಪಡೆದಂತಹ ಎಲ್ಲ ದುಡ್ಡನ್ನು ವಾಪಸ್ ಪಡಿತಾಳೆ. ಇದೇ ವೇಳೆಗೆ ತನ್ನ ಮಾವನಿಗೆ ಹೇಳಿ ತನ್ನ ಗಂಡ ಮನೆಗೆ ಬರ್ತಾನೆ, ಯಾವುದೇ ಕಾರಣಕ್ಕೂ ಯಾವ ಮನೆಯ ಆರು ಜನ ಗಂಡು ಮಕ್ಕಳ ಹೆಂಡತಿಯರು ಅತ್ತಿಗೆಯರು ಇವನಿಗೆ ಊಟವನ್ನು ಬಡಿಸಬಾರದು, ಅವರನ್ನೆಲ್ಲ ಸಬ್ ಸೆಪ್ರೇಟಾಗಿ ಮನೆಗಳ ರೂಮ್ಗಳನ್ನು ಮಾಡಿಕೊಡು, ಇವನು ನನ್ನ ಹತ್ರನೇ ಬರಬೇಕು ಅಂಥೇಳಿ ಭಾಷೆಯನ್ನು ತಗೊಳ್ತಾಳೆ. ಇವನು ನೇರವಾಗಿ ತನ್ನ ಮನೆಗೆ ಹೋದಾಗ ಯಾರೂ ಇವನನ್ನು ಊಟಕ್ಕೆ ಕರೆಯಲ್ಲ. ಆಗ ಇವಳು ಇವನಿಗೆ ಸ್ನಾನಕ್ಕೆ ನೀರನ್ನು ರೆಡಿ ಮಾಡ್ತಾಳೆ, ಆದರೆ ಮಾತಾಡಿಸ್ತಾನೆ ಅಂತ ನೋಡ್ತಾಳೆ, ಆದರೆ ಇವನು ಮಾತಾಡ್ಸಲ್ಲ. ಬಟ್ಟೆ ಕೊಡಬೇಕಾದ್ರೆ ಕಾಯ್ತಾಳೆ, ಆಗಲೂ ಮಾತಾಡ್ಸಲ್ಲ. ಕೊನೆಗೆ ಊಟಕ್ಕಿಟ್ಟಾಗಲೂ ಮಾತಾಡಿಸ್ತಾನೇನೋ ಅಂತ ನೋಡ್ತಾಳೆ, ಆಗಲೂ ಮಾತಾಡ್ಸಲ್ಲ. ಹಾಗೆ ಕೊನೆಗೆ ಊಟವನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಬಂಗಾರ ಕೂದಲ ಜೈರಾಣಿ ನನ್ನ ಎಲೆಗೆ ಸುಣ್ಣ ಹಚ್ಚಿ ಅಂಥೇಳಿ ಕೇಳ್ತಾಳೆ. ಆಗ ಈಗಾಗಲೇ ಪದ್ಮಾವತಿ ಇವನ ಹತ್ರ ಭಾಷೆ ತಗೊಂಡಿದ್ದಾಳೆ, ನಿನ್ನ ಹೆಂಡತಿಯನ್ನು ಮಾತನಾಡಿಸಬಾರ್ದು ಅಂತ. ಈಗ ಹೆಂಡತಿ ಊಟವನ್ನು ಆಗಿ ವಾಪಸ್ ಹೋಗ್ತಾ ಇರಬೇಕಾದ್ರೆ ಎಲೆಗೆ ಸುಣ್ಣ ಹಚ್ಚಿರಿ ಅಂತ ಹೇಳಿದಾಗ, ಆಗ ತಾನು ಎಲೆಗೆ ಸುಣ್ಣ ಹಚ್ಚಬೇಕು ಅಂತಂದರೆ ನೀನು ಏನು ಮಾಡಬೇಕು ಅಂತ ಒಂದು ಪಂಥವನ್ನು ಹಾಕ್ತಾನೆ. ಆ ಪಂಥ ಏನು ಅಂತಂದರೆ, ಕಲ್ಬಂಡಿ ಮೇಲೆ ಭತ್ತ ಬೆಳೆದು ಬಂಗಾರ ಕುಡುಗೋಲಿಗೆ ಗೆಜ್ಜೆ ಹಚ್ಕೊಂಡು ಕೊಯ್ದು ಸಾಕಾಗಿ ಮನಗಿರ್ತಿ ನೋಡು, ಆವಾಗ ನಿನ್ನ ರೆಟ್ಟೆ ಇಚಿಕೆಂತ ಪೀಕದಾನಿ ಒಳಗಿನ ನೀರು ಕುಡಿಬೇಕಾದ್ರೆ ನಿನ್ನ ಎಲೆಗೆ ಸುಣ್ಣ ಹಚ್ತೀನಿ ಅಂತ ಪಂಥ ಕಟ್ತಾನೆ. ಕಲ್ಲು ಬಂಡೆಯ ಮೇಲೆ ಭತ್ತವನ್ನು ಬೆಳಿಬೇಕು, ಆ ಭತ್ತದ ತೆನೆಗಳನ್ನು ಬಂಗಾರದ ಕುಡುಗೋಲಿಂದ ಕೊಯ್ಬೇಕು, ಆಗ ನಾನು ನಿನ್ನ ರೆಟ್ಟೆಯನ್ನು ಇಚಿಕ್ತಾ ಇರಬೇಕು, ಆಗ ನೀನು ನೀರನ್ನು ನೀನು ನನಗೆ ಕೊಡಬೇಕು, ನಾನು ಕುಡಿತಾ ಆಗ ನಿನಗೆ ನಾನೇನು ಮಾಡ್ತೀನಿ, ಎಲೆಯನ್ನು ಹಚ್ಚುತ್ತೀನಿ ಅಂತಕ್ಕಂಥ ಪಂಥವನ್ನು ಹಾಕಿ ಅದೇ ಹೊರಟೋಗ್ಬಿಡ್ತಾರೆ. ಹಾಗೆ ಇವಳು ಯಥಾ ಪ್ರಕಾರ ಮತ್ತೆ ಮೊಸರನ್ನು ತರ್ತಾಳೆ. ಕೊಡ್ತಾ ಕೊಡ್ತಾ ಈ ಕಡೆ ತನ್ನ ಮಾವನ ಮನೆಯಿಂದ ಹಣ ಹೋಗದ ಹಾಗೆ ನಿಲ್ಲಿಸ್ತಾಳೆ. ಹಾಗಾಗಿ ಅಲ್ಲಿ ಹಣವನ್ನು ತೆಗೆದುಕೊಂಡು ಬರದೇ ಇರತಕ್ಕಂತಹ ಯುವರಾಜನನ್ನ ಕಡೆಗೆ ಅಸಡ್ಡೆಯನ್ನು ಪದ್ಮಾವತಿ ತೋರಿಸ್ತಾಳೆ. ಅದೇ ಸಂದರ್ಭದಲ್ಲಿ ಪದ್ಮಾವತಿಯ ಮನೆಯಲ್ಲಿರುವ ಸಂಪತ್ತು ಕರಗ್ತಾ ಬರುತ್ತೆ. ಕೊನೆಗೆ ನನ್ನ ಹತ್ರ ಹಣ ಇಲ್ಲ ಅಂತಂದಾಗ ಮನೆಯ ಹೆಂಚುಗಳನ್ನು ತಗೊಂಡು ಕೆಲವು ದಿನಗಳ ಕಾಲ ಅವಳು ಮೊಸರನ್ನು ಕೊಡ್ತಾಳೆ. ಇವತ್ತಲ್ಲ ನಾಳೆ ಮತ್ತೆ ಇವಳ ಕಡೆಗೆ ಇವನು ಆಸೆಪಟ್ಟು ಹೋಗೇ ಹೋಗ್ತಾನೆ ಎಂಬ ವಿಚಾರವನ್ನು ತಿಳಿದಂತಹ ಬಂಗಾರದ ಕೂದಲ ಜೈರಾಣಿ ಒಂದು ಉಪಾಯವನ್ನು ಮಾಡಿ ಒಮ್ಮೆ ಅವಳ ಮನೆಯಲ್ಲಿ ಕೂದಲನ್ನು ಸರಿ ಮಾಡಿಕೊಳ್ಳಬೇಕಾದ್ರೆ ಒಂದು ಕೂದಲು, ಎರಡು ಕೂದಲು ಕೆಳಗೆ ಬೀಳ್ತವೆ, ಬಂಗಾರದ ಕೂದಲು. ಇದನ್ನು ಇವಳ ಗಂಡ ಪದ್ಮಾವತಿಯ ಮನೆಯಲ್ಲಿ ನೋಡಿ ಪದ್ಮಾವತಿ ಹತ್ರ ಹೋಗಿ ಆ ಕೂದಲೇನಾದರೂ ಸಿಕ್ಕಿದ್ರೆ ನಮ್ಗೆ ಹೊಟ್ಟೆಪಾಡಾಗ್ತಾ ಇತ್ತು, ಹೋಗು ಯಾವ ರೀತಿಯ ಕೂದಲು ಸಿಗುತ್ತೆ ಅಂತ ಕೇಳ್ಕೊಂಬ ಅಂತ ಹೇಳಿ ಕಳಿಸ್ತಾನೆ. ಆಗ ಪದ್ಮಾವತಿ ಬಂದು ಕೇಳ್ತಾಳೆ, ಏನಮ್ಮ ಹೇಗೆ ನಿನ್ನ ತಲೆಯಲ್ಲಿ ಬಂಗಾರದ ಕೂದಲು ಬಿಡುತ್ತು ಅಂತಂದರೆ, ಅದಕ್ಕೆ ಅವಳು ಹೇಳ್ತಾಳೆ, ಅಯ್ಯೋ ಭಾಳ ಕಷ್ಟಪಟ್ಟು ಬೆಳೆಸಿದ್ದೀನಿ ಕಣಮ್ಮ, ಒಬ್ಬ ಚೌರದವನ್ನ ಕಟಿಂಗ್ ಮಾಡ್ತಕ್ಕಂಥ ವ್ಯಕ್ತಿಯನ್ನು ಕರೆಸಿ ತಲೆಯನ್ನು ಬೋಳಿಸ್ಕೊಂಡು ಕಲ್ಲು ಹೊಳ್ಳಿ ಒಯ್ಯೋರಿಗೆ ಕರೆಸಿ ತಲೆ ಮೇಲೆಲ್ಲ ಅಚ್ಚೆ ಹಾಕಿಸ್ಕೊಂಡು ಅದಕ್ಕೆ ಗೇರೆಣ್ಣೆ ಹಚ್ಕೊಂಡು ಉಳ್ಳಿ ಹೂರಣವನ್ನು ಮೆತ್ಕೊಂಡು ಮಂಚದ ಮೇಲೆ ಒಂಬತ್ತು ದಿವಸ ಮಲಗಿದರೆ ಈ ಥರದ ಕೂದಲು ಮಂಚದಿಂದ ನೆಲದವರೆಗೂ ಕೂಡ ಬಂಗಾರದ ಕೂದಲುಗಳು ಬೆಳೀತವೆ ಅಂತ ಹೇಳ್ತಾಳೆ. ಇದನ್ನೇ ನಂಬಿದಂತಹ ಪದ್ಮಾವತಿ ಏನು ಮಾಡ್ತಾಳೆ, ಆ ಯುವರಾಜ ಯುವರಾಜನಿಗೆ ಗೊತ್ತಾಗದ ಹಾಗೆ ಒಬ್ಬ ಚೌರದವನನ್ನು ಕರೆಸಿ ತನ್ನ ತಲೆಯನ್ನು ಬೋಳಿಸ್ಕೊಂಡು ಅಚ್ಚೆಯನ್ನು ಹಾಕಿಸ್ಕೊಂಡು ತಲೆ ಮೇಲೆಲ್ಲ ಉಳ್ಳಿ ಹೂರಣವನ್ನು ಹಾಕಿಸ್ಕೊಂಡು ಗೇರೆಣ್ಣೆ ಹಚ್ಕೊಂಡು ಮೆತ್ಕೊಂಡು ಏನು ಮಾಡ್ತಾಳೆ ಅವಳು, ಒಬ್ಬಳೇ ರೂಮಿನಲ್ಲಿ ಚಿಲಕ ಹಾಕಿಸ್ಕೊಂಡು ಮಲ್ಕಂತಾಳೆ. ಆದರೆ ಈ ಸಿಹಿಯಾದ ಪದಾರ್ಥ ಅವಳ ತಲೆಯಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು ರೂಮಲ್ಲಿ ಮಲಗಿರ್ತಕ್ಕಂಥ ಸಂದರ್ಭದಲ್ಲೇ ಯಜ್ಞಗಳು ತುಂಬಿಕೊಂಡು ಅವಳ ತಲೆಯನ್ನು ಕಿತ್ತು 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 ತಿಂದಾಕ್ಬಿಡ್ತಾವೆ. ಹಾಗಾಗಿ ಅವಳ ತಲೆಗೆಲ್ಲ ಕೀವು ಗೀವು ಕಿತ್ಕೊಂಡು ಅವಳು ಅಲ್ಲೇ ಸೆಟ್ಕೊಂಡು ಸತ್ತೋಗಿರ್ತಾಳೆ. ಆದರೆ ಪ್ರತಿದಿನ ಬರ್ತಕ್ಕಂತಹ ಯುವರಾಜ ಪದ್ಮಾವತಿಯಲ್ಲಿ ಪದ್ಮಾವತಿಯಲ್ಲಿ ಅಂತೇಳಿ ಅವಳ ತಾಯಿ ಕೇಳೋದು, ತಾಯಿ ಸಂಬಂಧಿಕರ ಮನೆಗೆ ಹೋಗಿದ್ದಾಳಪ್ಪ, ಬರ್ತಾಳೆ ಇನ್ನು ಎರಡು ದಿನ ಅಂತ ಹೇಳ್ತಾ ಮುಂದಾಗ್ತಾ ಇರ್ತಾಳೆ. ಆದರೆ ಒಂದು ದಿನ ಯಾಕೋ ಬಹಳ ವಾಸನೆ ಬರ್ತಾ ಇದೆ ಈ ರೂಮಿಂದ ಅಂತ ಕೇಳಿದಾಗ ಆ ರೂಮಲ್ಲಿ ತನ್ನ ಮಗಳಿಗೇನೋ ಆಗಿದೆ ಅಂತೇಳಿ ಬಾಗಿಲನ್ನು ತೆಗೆದು ನೋಡ್ತಾಳೆ, ಪದ್ಮಾವತಿ ಸತ್ತೋಗಿದ್ದಾಳೆ. ಆಗ ಯುವರಾಜ ತುಂಬ ಬೇಜಾರು ಪಡ್ತಾನೆ. ಕೊನೆಗೆ ಅವನ ಮೂಲಕನೇ ಆ ಹೆಣವನ್ನು ಸಾಗಿಸಿ ಅದಕ್ಕೆ ಸದ್ಗತಿಯನ್ನು ಕೊಡ್ತಕ್ಕಂಥ ಕಾರ್ಯ ಆಗತ್ತೆ. ಇದೇ ಸಂದರ್ಭದಲ್ಲಿಯೇ ಬಂಗಾರದ ಕೂದಲ ಜೈರಾಣಿ ತನ್ನ ಗಂಡ ಒಡ್ಡಿದ ಪಂಥವನ್ನು ಗೆಲ್ಲಬೇಕು ಅನ್ನೋ ಕಾರಣಕ್ಕಾಗಿ ತನ್ನ ಮಾವನ ಸಹಾಯದಿಂದ ಗಂಡಿನ ವೇಷವನ್ನು ಪಡ್ಕೊಂಡು ನೇರವಾಗಿ ಅಲ್ಲಿಂದ ಅವಳು ಎಲ್ಲಿಗೆ ಹೋಗ್ತಾಳೆ ಅಂತಂದರೆ ಗಂಡಿನ ವೇಷವನ್ನು ಹಾಕ್ಕೊಂಡು ಭದ್ರಾವತಿ ಅಂತ ಪಟ್ಟಣಕ್ಕೆ ಅವಳು ಹೋಗ್ತಾಳೆ. ಹೀಗೆ ಭದ್ರಾವತಿ ಅಂತಕ್ಕಂಥ ಪಟ್ಟಣಕ್ಕೆ ಹೋದಾಗ ಅಲ್ಲಿ ಅಗಸರ ಮನೆಯ ಬಾಗಿಲಲ್ಲಿ ಬಾಗಿಲಾಕಿರುತ್ತೆ. ಅವತ್ತು ಅಲ್ಲೇ ಕಳೀತಾ ಇರಬೇಕಾದ್ರೆ ರಾತ್ರಿ ಶಿವಂಗ ಅಂತಕ್ಕಂತಹ ಒಂದು ಕ್ರೂರ ಜೀವಿ ಅಥವಾ ಅತಿಮಾನುಷ ಪ್ರಾಣಿ ಅಂತಕ್ಕಂಥದ್ದು ಬರುತ್ತೆ. ಅದನ್ನು ಇವಳು ಏನು ಮಾಡ್ತಾಳೆ, ತನ್ನ ಖಡ್ಗದಿಂದ ಅದನ್ನು ಬೇಟೆಯಾಡ್ತಾಳೆ. ಬೇಟೆಯಾಡಿ ಶಿವಂಗದ ನಾಲಿಗೆಯನ್ನು ಮತ್ತು ಅದರ ಬಾಲವನ್ನು ತೆಗೆದುಕೊಂಡು ಇವಳು ಅದೇ ಹೊರಟೋಗ್ತಾಳೆ. ಅದೇ ಸಂದರ್ಭದಲ್ಲಿ ಆ ಅಗಸಿಯ ಮನೆಗೆ ಬಂದಂತಹ ಒಬ್ಬ ಅಗಸ ಅಲ್ಲಿ ಬಿದ್ದಿರುವ ಶಿವಂಗವನ್ನು ನೋಡಿ ಆ ಶಿವಂಗವನ್ನು ನಾನೇ ಕೊಂದಿದ್ದೀನಿ ಅಂತೇಳಿ ಅದರ ಕಾಲನ್ನು ತೆಗೆದುಕೊಂಡು ಹೋಗಿ ರಾಜನಿಗೆ ತೋರಿಸಿ ಅವಳ ಮಗಳನ್ನು ಮದುವೆ ಆಗುವ ಪ್ರಯತ್ನವನ್ನು ನಡೆಸ್ತಾನೆ. ಆದರೆ ನಿಜವಾಗ್ಲೂ ಶಿವಂಗವನ್ನು ಕೊಂದಿದ್ದು ಈ ಗಂಡಿನ ವೇಷದಲ್ಲಿರುವ ಬಂಗಾರ ಕೂದಲ ಜೈರಾಣಿ ಎಂಬ ವಿಚಾರವನ್ನು ತಿಳ್ಕೊಂಡು ಆ ರಾಜ ಮುಂದೆ ಅವಳಿಗೆ ಮದುವೆ ಮಾಡೋದಕ್ಕೆ, ಗಂಡಿನ ವೇಷದಲ್ಲಿರುವ ಜೈರಾಣಿಗೆ ಕೊಟ್ಟು ಮದುವೆ ಮಾಡೋದಕ್ಕೆ ಮುಂದಾಗ್ತಾನೆ. ಹಾಗಾಗಿ ಮುಂದಾದಾಗ ತಾನು ಈಗಲೇ ಸಂಸಾರವನ್ನು ಮಾಡಲ್ಲ, ಹದಿಮೂರು ವರ್ಷಗಳಿಂದ ನಾನು ತಪಸ್ಸನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ಅದು ಮುಗಿಯೋ ಸಮಯ ಹತ್ತಿರ ಬಂದಿದೆ, ಹಾಗಾಗಿ ನನ್ನ ಅಲ್ಲಿಯವರೆಗೂ ಕೂಡ ನೀವು ಕಾಯಬೇಕು, ಇನ್ನು ಮೂರು ವರ್ಷ ಇದೆ ಅಂತೇಳಿ ಅವಳು ಹೇಳ್ತಾಳೆ. ನನ್ನ ಮಗಳು ಅಲ್ಲಿವರೆಗೂ ಕಾಯ್ತಾಳೆ, ನೀನು ಮದುವೆ ಮಾಡ್ಕೊ ಅಂದಾಗ ಗಂಡಿನ ವೇಷದಲ್ಲಿರುವ ಬಂಗಾರ ಕೂದಲ ಜೈರಾಣಿ ಹುಡುಗಿಯನ್ನು ಆ ರಾಜ್ಯದ ಭದ್ರಾವತಿಯ ರಾಜದ ರಾಜನ ಮಗಳನ್ನು ಮದುವೆ ಆಗ್ತಾಳೆ. ಹೀಗೆ ಮದುವೆಯಾಗುವುದರ ಮೂಲಕ ಅಗಸನ ವಂಚನೆಯಿಂದ ಅವಳನ್ನು ಬಿಡಿಸಿ ಅವಳಿಗೆ ಸಹಾಯವನ್ನು ಮಾಡ್ತಾಳೆ. ಹೀಗೆ ಮಾಡಿ ನೇರವಾಗಿ ಅವಳು ಆ ರಾಜ್ಯದ ರಾಜನ ಸಹಾಯವನ್ನು ಪಡ್ಕೊಂಡು ಅಲ್ಲಿಯೇ ಒಂದು ಜಾಗವನ್ನು ನೋಡಿ ಅಲ್ಲಿರುವ ಕಲ್ಲನ್ನು ತೆಗೆಸಿ ಅಲ್ಲಿ ಭತ್ತವನ್ನು ಬೆಳೆಯೋದಕ್ಕೆ ಮುಂದಾಗ್ತಾಳೆ. ಅಲ್ಲಿ ಭತ್ತವನ್ನು ಬೆಳೆಸ್ತಾಳೆ. ಭತ್ತ ಬಹಳ ಚೆನ್ನಾಗಿ ಬೆಳೆಯುತ್ತೆ. ಭತ್ತವನ್ನು ಚೆನ್ನಾಗಿ ಬೆಳೆಸಿದಾಗ ಮೊಣಕಾಲುದ್ದ ಭತ್ತ ಬೆಳೆಯುತ್ತೆ. ಒಂದು ಕುಡುಗೋಲಿಗೆ ಬಂಗಾರದ ಗೆಜ್ಜೆಯನ್ನು ಕಟ್ಟಿಸಿ ಆ ಬೆಳೆಯನ್ನು ಕತ್ತರಿಸಬೇಕು ಅಂಥೇಳಿ ಊರಿಗೆ ಡಂಗೂರವನ್ನು ಸಾರ್ತಾಳೆ. ಅದೇ ಸಂದರ್ಭದಲ್ಲಿಯೇ ಈ ಇವಳ ಗಂಡ ಇವಳು ಮನೆಯನ್ನು ಬಿಟ್ಟು ಹೋದ ವಿಚಾರವನ್ನು ತಿಳ್ಕೊಂಡಾದ್ಮೇಲೆ ಇವನು ಕೂಡ ದೇಶಾಂತರ ಸುತ್ತಿ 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 ಆ ಊರಿಗೆ ಬಂದಿರ್ತಾನೆ. ಆಗ ಯುವರಾಜರು ಕೆಲಸ ಕೊಡ್ತಾರೆ ಅಲ್ಲಿಗೆ ಹೋದರೆ ಅಂತೇಳಿ ಹೇಳಿದಾಗ ಈ ಭತ್ತ ಇರ್ತಕ್ಕಂತಹ ಈ ಭಾಗದ ಕಡೆಗೆ ಬರ್ತಾನೆ. ತನ್ನ ಗಂಡ ಇಲ್ಲಿಗೆ ಬಂದೇ ಬರ್ತಾನೆ ಅನ್ನೋ ವಿಚಾರವನ್ನು ತಿಳಿದಂತಹ ಬಂಗಾರ ಕೂದಲ ಜೈರಾಣಿ ಏನು ಮಾಡ್ತಾಳೆ ಅಂತಂದರೆ, ತನ್ನ ಅರಮನೆಯ ಒಳಗೆ ಕೋಣೆಯನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು, ಅವಳ ಕೈಯನ್ನು ಇಚಿಕ್ತಕ್ಕಂತಹ ಕೆಲಸವನ್ನು ಕೊಡ್ತಾಳೆ. ಕಾಲನ್ನು ಇಚ್ಕೋದಕ್ಕೆ ಹೊರಟಾಗ ಎಷ್ಟೇ ಆದರೂ ಗಂಡ ಹಾಗಾಗಿ ಕಾಲನ್ನು ಇಚ್ಕೋದಕ್ಕೆ ಬಿಡಲ್ಲ. ಹೀಗೆ ಕೆಲಸವನ್ನು ಮಾಡಿಸಿದ ಮೇಲೆ ಹೋಳಿಗೆ ಹೂರಣದ ಊಟವನ್ನು ಮಾಡಿಸ್ತಾಳೆ. ನೀರನ್ನು ಕೊಡೋದಕ್ಕೆ ಹೇಳಲ್ಲ. ಕೊನೆಗೆ ನೀರನ್ನು ಕುಡಿಯೋದಕ್ಕೆ ಅವನಿಗೆ ಅತಿಯಾದ ತೀವ್ರವಾಗಿರ್ತಕ್ಕಂಥ ದಾಹ ಆಗುತ್ತೆ. ಅದೇ ಟೈಮಲ್ಲಿ ತನ್ನ ಮನೆಗೆ ತನ್ನ ಗಂಡನನ್ನು ಕರೆಸ್ಕೊಂಡು ಗಂಡಿನ ರೂಪದಲ್ಲಿರ್ತಕ್ಕಂತಹ ಬಂಗಾರದ ಕೂದಲ ಜೈರಾಣಿ ತನ್ನ ಕೈಯನ್ನು ಒತ್ತಿಸ್ಕೊಳ್ತಾ ಯಾವುದರಲ್ಲಿ ಅಂತಂದರೆ ಒಂದು ನೀರಿನ ಪೀಕದಾನಿಯಲ್ಲಿರ್ತಕ್ಕಂಥ ನೀರನ್ನು ಇಸ್ಕೊಂಡು ಅವಳೇನು ಮಾಡ್ತಾಳೆ, ಕುಡಿಯೋದಕ್ಕೆ ಆರಂಭ ಮಾಡ್ತಾಳೆ. ಹೀಗೆ ಒಂದು ಕಡೆಗೆ ಕೈಯನ್ನು ಹಿಚಕಿಸ್ಕೊಳ್ತಾ, ಇನ್ನೊಂದು ಕಡೆಗೆ ಅವನು ನೀರಿನ ದಾಹ ಇದೆ ಗಂಡನಿಗೆ, ಅವನಿಗೆ ನೀರು ಕೊಡೋದಕ್ಕೆ ಕುಡಿಯೋದಕ್ಕೆ ಪೀಕದಾನಿಯನ್ನು ಕೊಡ್ತಾಳೆ. ಅವನು ನೀರು ಕುಡಿತಾ ಅದೇ ಸಂದರ್ಭದಲ್ಲಿ ಕೈ ಕೈ ಹಿಚಿಕ್ತಾ ಇರಬೇಕಾದ್ರೆ ನೀರು ಕುಡಿಯೋದಕ್ಕೆ ಹೋದಾಗ ಅವಳು ತನ್ನ ಕೈಯಲ್ಲಿರುವ ಎಲೆಗೆ ಸುಣ್ಣವನ್ನು ಹಚ್ಚಿಸ್ಕೊಂತಾಳೆ. ಆಗ ತನ್ನ ಗಂಡನಿಗೆ ನಿಜವಾದ ರಹಸ್ಯವನ್ನು ಹೇಳ್ತಾಳೆ. ನೀನು ಹೇಳಿದ ಹಾಗೆ ಕಲ್ಲು ಬಂಡೆಯ ಮೇಲೆ ಭತ್ತವನ್ನು ಬೆಳೆದು ಆ ಬಂಗಾರದ ಗೆಜ್ಜೆಯ ಕುಡುಗೋಲಿನ ಮೂಲಕ ಭತ್ತವನ್ನು ಕೊಯ್ಸ್ತಾ ಇದ್ದೀನಿ. ಹಾಗೆ ನಿನ್ನ ಕೈ ಹತ್ರ ನಿನ್ನ ಸಹಾಯದಿಂದ ನನ್ನ ಕೈಯನ್ನು ಹಿಚ್ಕಿಸ್ಕೊಳ್ತಾ ಪೀಕದಾನಿಯ ನೀರನ್ನು ನಿನಗೆ ಕುಡಿಸ್ತಾ ಸುಣ್ಣದ ಎಲೆಗೆ ಎಲೆಗೆ ಸುಣ್ಣವನ್ನು ಹಚ್ಚಿಸ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ ಪಂಥದಲ್ಲಿ ನಾನು ಗೆದ್ದೆ ಅಂಥೇಳಿ ಸತ್ಯವನ್ನು ಹೇಳಿ ತನ್ನ ಪಾತಿವ್ರತ್ಯ ಧರ್ಮದ ಮೂಲಕ ಅವಳು ತನ್ನ ಗಂಡನನ್ನು ಮತ್ತೆ ಒಲಿಸ್ಕೊತಾಳೆ. ಹಾಗೆ ತಾನು ಗಂಡಿನ ವೇಷದಲ್ಲಿ ಮದುವೆಯಾದ ಆ ಹೆಣ್ಣುಮಗಳನ್ನು ಅವಳ ತಂದೆಗೆ ನಿಜ ಸಂಗತಿಯನ್ನು ಹೇಳಿ ಆ ಹೆಣ್ಣುಮಗಳನ್ನು ತನ್ನ ಗಂಡನಿಗೆ ಕೊಟ್ಟು ಮದುವೆ ಮಾಡ್ತಾಳೆ. ಹಾಗಾಗಿ ತಂದೆಯ ಊರಿಗೂ ರಾಣಿಯಾಗ್ತಾಳೆ, ಮಾವನ ಊರಿಗೂ ರಾಣಿಯಾಗ್ತಾಳೆ. ಹಾಗೆಯೇ ಆ ತನ್ನ ಆ ಹೆಣ್ಣುಮಗಳಿಗೆ ಮದುವೆ ಮಾಡಿರ್ತಕ್ಕಂಥ ತಂಗಿಯ ರೂಪದಲ್ಲಿರ್ತಕ್ಕಂಥ ಆ ತಂಗಿಯ ಊರಿಗೂ ಕೂಡ ಅವಳು ರಾಣಿಯಾಗ್ತಾಳೆ. ಹಾಗಾಗಿ ಮೂರು ಊರಿಗೂ ಕೂಡ ರಾಣಿಯಾಗಿ ಅವಳು ಬದಲಾಗ್ತಾಳೆ. ಹೀಗೆ ತನ್ನ ಗಂಡನ ಜೊತೆಗೆ ಅವಳು ಸುಖವಾಗಿ ಕಾಲವನ್ನು ಕಳೀತಾಳೆ. ಇದಿಷ್ಟು ಕೂಡ ಬಂಗಾರದ ಕೂದಲ ಜೈರಾಣಿ ಕಥೆಯ ವಸ್ತು. ಅಂದರೆ ಇವತ್ತು ನಮಗೆ ಸಮಸ್ಯೆಗಳು ಬಂದಾಗ ಸಮಸ್ಯೆಗಳಿಂದ ನಾವು ದೂರ ಹೋಗ್ತೀವಿ. ಆದರೆ ಇಲ್ಲಿ ಆ ಸಮಸ್ಯೆಗಳನ್ನು ತನ್ನ ಪಾತಿವ್ರತ್ಯ ಧರ್ಮದ ಮೂಲಕ ನಿಭಾಯಿಸಿಕೊಂಡು ತನ್ನ ಗಂಡನನ್ನು, ತನ್ನ ಕುಟುಂಬವನ್ನು, ತನ್ನ ದಾಂಪತ್ಯವನ್ನು ಉಳಿಸಿಕೊಳ್ಳುವ ಒಬ್ಬ ದಿಟ್ಟೆ ಹೆಣ್ಣು ಇಲ್ಲಿ ಬಂಗಾರದ ಕೂದಲ ಜೈರಾಣಿ. ಹಾಗಾಗಿ ಇವತ್ತಿನ ಕಾಲ ಸಣ್ಣ ಸಣ್ಣ ಒಡಕುಗಳಿಗೆ ನಾವು ಬದುಕನ್ನು ಛಿದ್ರವಾಗಿಗೊಳಿಸ್ಕೊಳ್ತಾ ಇದ್ದೇವೆ. ಇಂತಹ ಛಿದ್ರಗೊಳಿಸುವ ಕಾಲದಲ್ಲಿ ಜೀವನ ಪ್ರೀತಿ ಅಂತಕ್ಕಂಥದ್ದು ಬಹಳ ದೊಡ್ಡದು. ಹಾಗಾಗಿ ನಾವು ಸಂಬಂಧಗಳನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅಂತಕ್ಕಂತಹ ಒಂದು ನೀತಿಯನ್ನು ಈ ಜನಪದ ಕಥೆಯಲ್ಲಿ ನಾವು ವಿಶೇಷವಾಗಿ ನಾವು ಕಾಣಬಹುದು. ಹಾಗಾಗಿ ಈ ಕಥೆಯನ್ನು ನೀವು ಪರೀಕ್ಷಾ ದೃಷ್ಟಿಯಿಂದ ಮೊದಲ ಭಾಗದಲ್ಲಿ ಪದ್ಮಾವತಿಯ ತೆಕ್ಕೆಯಿಂದ ಬಂಗಾರ ಕೂದಲ ಜೈರಾಣಿ ಹೇಗೆ ತನ್ನ ಗಂಡನನ್ನು ಕಾಪಾಡಿಕೊಳ್ತಾಳೆ ಅಂತಕ್ಕಂಥ ವಿಚಾರವನ್ನು ನೆನ್ಪಿಟ್ಕೋಬೇಕು. ಎರಡನೇದು, ಯುವರಾಜ ಬಂಗಾರದ ಕೂದಲ ಜೈರಾಣಿಯನ್ನು ಯಾವ ರೀತಿಯಿಂದ ಉಪಾಯದಿಂದ ಮದುವೆ ಮಾಡಿಕೊಂಡು ತನ್ನ ಮನೆಗೆ ಕರ್ಕೊಂಡು ಬರ್ತಾನೆ ಅನ್ನೋದು ಎರಡನೇ ವಿಚಾರ. ಮೂರನೇದು, ಬಂಗಾರದ ಕೂದಲ ಜೈರಾಣಿಯ ಗಂಡ ಒಡ್ಡಿದ ಪಂಥವನ್ನು ಈಡೇರಿಸೋದಕ್ಕೋಸ್ಕರ ಯಾವ ರೀತಿಯಲ್ಲಿ ಅವಳು ಗಂಡಿನ ವೇಷವನ್ನು ತಾಳಿ ಭದ್ರಾವತಿಯ ಪಟ್ಟಣಕ್ಕೆ ಹೋಗಿ ಅಲ್ಲಿನ ಒಬ್ಬ ರಾಜನ ಮಗಳನ್ನು ಕಾಪಾಡಿ ಶಿವಂಗವನ್ನು ಸಾಯಿಸಿ ಮುಂದೆ ತನ್ನ ಗಂಡನ ಗಂಡನಿಂದ ಕೈಯನ್ನು ಹಿಚಕಿಸಿಕೊಳ್ಳುವ ಮೂಲಕ, ಎಲೆಗೆ ಸುಣ್ಣವನ್ನು ಹಚ್ಚಿಸಿಕೊಳ್ಳುವ ಮೂಲಕ ಪಂಥವನ್ನು ಗೆದ್ದು ಮತ್ತೆ ತನ್ನ ಗಂಡನನ್ನು, ಅವನ ಪ್ರೀತಿಯನ್ನು ಪಡೆಯುವ ಸಂಗತಿಗಳು ಈ ಪಠ್ಯಭಾಗದಲ್ಲಿ ಕಾಣಿಸ್ತಾ ಹೋಗ್ತವೆ. ಹಾಗಾಗಿ ಜೈರಾಣಿ ತನ್ನ ಪಾತಿವ್ರತ್ಯ ಹಾಗೂ ಬುದ್ಧಿಬಲದಿಂದ ವೇಶ್ಯೆಯ ಬಳಿ ಇರುವ ಗಂಡನ ಸಂಪತ್ತನ್ನು, ಗಂಡನನ್ನು ಮರಳಿ ಪಡೆಯುವ ನಿರ್ಧಾರ ಮಾಡಿ ಗೆದ್ದರೂ ಕೂಡ ಅವನ ಮನಗೆಲ್ಲಲು ಮತ್ತಷ್ಟು ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಗಂಡು ವೇಷದಲ್ಲಿ ದೇಶಾಂತರ ಹೊರಟು ಅಸಾಧ್ಯಗಳನ್ನು ಸಾಧ್ಯ ಮಾಡಿ ಗೆಲ್ಲುವ ಜೈರಾಣಿ ಈ ಕಥೆಯಲ್ಲಿ ಎಲ್ಲರ ಮನಸ್ಸನ್ನು ಗೆಲ್ತಾಳೆ ಹಾಗೂ ಮನ್ನಣೆಯನ್ನು ಕೂಡ ಪಡಿತಾಳೆ. ಹಾಗಾಗಿ ಹಣಕ್ಕಾಗಿ ಹಿಂದೆ ಬಿದ್ದಂತಹ ವೇಶ್ಯೆಯನ್ನು ನಿವಾರಿಸಿ ಗಂಡು ವೇಷದಲ್ಲಿದ್ದಾಗ ತನ್ನ ವರಸಿದ ತಾನು ವರಿಸಿದ ರಾಜಕುಮಾರಿಯನ್ನು ಅಗಸನ ಮೋಸದಿಂದ ಪಾರು ಮಾಡಿ ಅನಿವಾರ್ಯವಾಗಿ ಮದುವೆಯಾಗಿದ್ದ ರಾಜಕುಮಾರಿಯೊಂದಿಗೆ ಗಂಡನನ್ನು ಜೊತೆ ಮಾಡಿದ ಜೈರಾಣಿ ಬದುಕಿನಲ್ಲಿ ಆಯ್ಕೆಗಳು ನಮ್ಮನ್ನು ರಚನಾತ್ಮಕವಾಗಿ ಮುನ್ನಡೆಸುವಂತೆ ಮಾಡಬೇಕೆಂಬುದಕ್ಕೆ ಒಂದು ನಿದರ್ಶನವಾಗಿ ಇಲ್ಲಿ ಜೈರಾಣಿ ಕಾಣಿಸ್ಕೊಳ್ತಾಳೆ. ಹಾಗಾಗಿ ಈ ಪಠ್ಯಭಾಗವನ್ನು ನಾವು ನೆನ್ಪಿಟ್ಕೋಬೇಕು ಇದಿಷ್ಟನ್ನು ಕೂಡ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕಥೆಯನ್ನು ಕುರಿತು ನಾವು ಚರ್ಚೆ ಮಾಡೋಣ. ನಮಸ್ಕಾರ.